K 27 08 ಎಷ್ಟು? 64 ಎಷ್ಟು?
74 ರೀ, 74.
74. ಇದು ಅದು ಇದನ್ನ ಕೋರ್ಟ್ಗೆ ಸೀಜ್ ಮಾಡಿಸಿದ್ದೇನೆ. ನಮ್ಮ KSRTCಗೆ ಏನು ಬಡತನ ಬಂದಿಲ್ಲ. ಸತ್ತಾರಿ ಕೆಟ್ಟ ರೊಕ್ಕ ಕೊಡೋ ಯೋಗ್ಯತೆ ಇಲ್ಲ ಅಂದ್ರೆ ಅದಕ್ಕೆ ಮಾಡ್ತೀರಿ ಇದನ್ನ? ಈ ಬಸ್ ಸೀಜ್ ಮಾಡಿಸೇನೆ. ಅದಕ್ಕೆ ರಾಮಲಿಂಗಾರೆಡ್ಡಿ ಅವರೇ, ನಾನು ಕಾಂಗ್ರೆಸ್ ಲೀಡ್ರೆ, ದಯವಿಟ್ಟು ಸ್ವಲ್ಪ ನೋಡಿ ಕರೆಕ್ಟ್ ಆಗಿ ಮಾಡೋದ್ ಕಲೀರಿ. ಹೇಳ್ತಾರೆ 2 ಲಕ್ಷ ಕಟ್ತೇವೆ ಅಂತ. ಏನ್ ಬ್ಯಾಂಕ್ ಸಾಲನ ಇದು? ಸೊಸೈಟಿ ಸಾಲ ಏನ್ರಿ? ಬಡ್ಡಿ ಸಾಲನ? ತಗೊಂಡ್ರಿ, ತಗೊಂಡ್ ನೋಡ್ರಿ, ಸೀಜ್ ಮಾಡ್ರಿ. ಎಲ್ಲಾದ್ರೂ ಬಿರಿಬ್ರು ತಗೊಂಡ್ ನೋಡ್ರಿ. ಅಡ್ವೊಕೇಟ್ ಅಗ್ರಿಕಲ್ಚರ್. ಇದು ಈ ಒಂದು ರಾಣೆಬೆನ್ನೂರು ಡಿಪೋ, ಇದು ಯಾವುದು ಡಿಪೋ? ಅದು ರಾಮದುರ್ಗ ಡಿಪೋ, ಯಾವುದು ಅದು ಮಾಡಿದ್ದೆ ಆಕ್ಸಿಡೆಂಟ್. ಈ KSRTC, Karnataka KSRTC bus ನಮ್ಮ ಒಂದು ಮ್ಯಾಟಡೋರ್ಗೆ ಹೊಡೆದು ಮ್ಯಾಟಡೋರ್ ಡ್ರೈವರ್ ಕಾಲ್ ಕಳ್ಕೊಂಡನ. ಅದ್ರಾಗ ಒಂದು ಅಜ್ಜಿ ಸತ್ತತಿ ಮೆಡ್ಲೇರಿದು. 10-15 ವರ್ಷ, 15 ವರ್ಷ ಆತು, 1 ರೂಪಾಯಿ ಕಟ್ಟಿಲ್ಲ. ಅದಕ್ಕೆ ಈ ಗಾಡಿನ ಸೀಸ್ ಮಾಡಿಸಿದ್ದೀನಿ. ಈ ಗಾಡಿನ ಸೀಸ್ ಮಾಡಿಸಿ ಕೋರ್ಟ್ಗೆ ಒಯ್ತಾ ಇದ್ದೀನಿ. ಈಗ ಇವರು KSRTC ಸತ್ರೇನ್ ಕೆಟ್ರೇನ್ ಮಾನ ಮರ್ಯಾದೆ ಇವ್ರಿಗಿಲ್ಲೇ ಇಲ್ಲ. ಇವರು ಹಿಂಗ್ ಮಾಡಿ ಮಾಡಿ ಎಲ್ಲ ಲಾಸ್ ಮಾಡಿ ಸಾರ್ವಜನಿಕರ ಅನ್ಯಾಯ ಮಾಡಿ ಸತ್ತವಕ್ಕ ಕೆಟ್ಟವಕ್ಕ ಏನು ಒಂದು ಪೈಸಾ ಕೊಡೋದಿಲ್ಲ ಇವರು. ಆಮೇಲೆ ಬ್ಯಾಂಕ್ ಸಾಲ ವಸೂಲಿ ಮಾಡಿದಂಗೆ 2 ಲಕ್ಷ ಕೊಡ್ತೇವೆ ಅಂತ ಇವರ ಲಾ ಆಫೀಸರ್ ಫೋನ್ ಮಾಡಿದ್ರು ನನಗೀಗ. ಏನು ಇವ್ರು ಕೊಟ್ಟಾಗ ಏನು ಬ್ಯಾಂಕ್ ಸಾಲನ ನಾನು ಇಸ್ಕೊಳೋದು? ನಮಗೆ ಕೋರ್ಟ್ನೆ ಮತ್ತದು RTGS ಆಗ್ಬೇಕು, ಪಾರ್ಟಿಗೆ ಅಕೌಂಟ್ಗೆ ಹೋಗ್ಬೇಕು, ಇಷ್ಟೆಲ್ಲ ಮಾಡ್ತಿದ್ದಾರೆ ಇವರು. ಇವರೆಲ್ಲ ಡ್ರೈವರ್ ಪೈವರ್ ಕಂಡಕ್ಟರ್ ಎಲ್ಲ ದುಡ್ಸ್ಕೊಂಡು ಇವರೆಲ್ಲ ಒಂಥರ ಕೀಳು ಮಟ್ಟದಿಂದ ನೋಡ್ತಾ ಇದಾರೆ ಇವ್ರು ಡಿಪಾರ್ಟ್ಮೆಂಟ್. ಅದಕ್ಕೆ ರಾಮಲಿಂಗಾರೆಡ್ಡಿ ಅವರೇ, ನಾನು ಕಾಂಗ್ರೆಸ್ ಲೀಡ್ರೆ, ದಯವಿಟ್ಟು ಸ್ವಲ್ಪ ನೋಡಿ ಕರೆಕ್ಟ್ ಆಗಿ ಮಾಡೋದ್ ಕಲೀರಿ. ನಮ್ಮ KSRTCಗೆ ಏನು ಬಡತನ ಬಂದಿಲ್ಲ. ಸತ್ತಾರಿ ಕೆಟ್ಟ ರೊಕ್ಕ ಕೊಡೋ ಯೋಗ್ಯತೆ ಇಲ್ಲ ಅಂದ್ರೆ ಅದಕ್ಕೆ ಮಾಡ್ತೀರಿ ಇದನ್ನ? ಈ ಬಸ್ ಸೀಸ್ ಮಾಡಿಸೇನೆ. K 27 08 ಎಷ್ಟು? 64 ಎಷ್ಟು?
74 ರೀ, 74.
74. ಇದು ಅದು ಇದನ್ನ ಕೋರ್ಟ್ಗೆ ಸೀಸ್ ಮಾಡಿಸಿದ್ದೇನೆ. ಕೋರ್ಟ್ ವಾರಂಟ್ ತಗೊಂಬಂದಿದ್ದೀನಿ. ಕೋರ್ಟ್ ಆರ್ಡರ್ ಇದೆ. ಎಲ್ಲಿದೆ ವಾರಂಟ್? ಕೋರ್ಟ್ ವಾರಂಟ್ ಪ್ರಕಾರ ಈ ಬಸ್ಸನ್ನ ನೋಡ್ರಿ ಓದ್ತದಾನೆ. JDR ಸಂಬಂಧಪಟ್ಟ bus. This is court warrant ಹಿಡ್ಕೋ. ಇದು Honourable Court, Ranebennur, Principal Senior Civil Judge, JMFC Ranebennur. ಇದು ಎಷ್ಟಕ್ಕೆ ಇದು? 6,85,460 ರೂಪಾಯಿ ಬಾಕಿ ಇದೆ. ಆಮೇಲೆ ಇದ್ರಾಗ ಒಂದು ಮೇಡ್ಲೇರದೊಂದು ಯಜಮಾನಿ ಸತ್ತಿದೆ ಅಜ್ಜಿ. ಆ ರೊಕ್ಕ ಕಟ್ಟಕ್ತಾ ಇರಲ್ಲಲ್ರಿ ಇವರು. ಸತ್ತರ ಕೆಟ್ಟರೆ ಇವ್ನ ಮಾನ ಮರ್ಯಾದಿಲ್ಲ ಇವ್ರಿಗೆ. ಇವ್ರ MD ಗೊತ್ತಾಗದಲ್ವಾ? ಇದನ್ನ ವಸೂಲಿ ಮಾಡ್ಬೇಕಾ ನಾವು? ಈಗ ಹೇಳ್ತಾರೆ 2 ಲಕ್ಷ ಕಟ್ತೇವೆ ಅಂತ. ಏನ್ ಬ್ಯಾಂಕ್ ಸಾಲನ ಇದು? ಸೊಸೈಟಿ ಸಾಲ ಏನ್ರಿ? ಬಡ್ಡಿ ಸಾಲನ? ತಗೊಂಡ್ರಿ, ತಗೊಂಡ್ ನೋಡ್ರಿ, ಸೀಸ್ ಮಾಡ್ರಿ. ಎಲ್ಲಾದ್ರೂ ಬಿರಿಬ್ರು ತಗೊಂಡ್ ನೋಡ್ರಿ, ತಗೊಂಬರ್ರಿ ಕೋರ್ಟ್ಗೆ.